Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಮುಖ್ಯವಾಗಿ ನಮ್ಮ ಮನೆ ಏಳಿಗೆ ಆಗಬೇಕು, ನಾಲ್ಕು ಕಡೆಯಿಂದ ದುಡ್ಡು ಬರಬೇಕು, ದುಡ್ಡಿನ ಆಕರ್ಷಣೆ ಆಗಬೇಕು, ದುಡಿತಾ ಇದ್ದೀವಿ ಜಾಸ್ತಿ ಆದಾಯ ಹೆಚ್ಚಾಗಬೇಕು, ಉಳಿತಾಯ ಕಡಿಮೆ ಆಗಬೇಕು, ಖರ್ಚುಗಳು ಕಡಿಮೆ ಆಗಬೇಕು, ಮನೆಯಲ್ಲಿ ನೆಮ್ಮದಿಯಾಗಿರಬೇಕು, ಸಂತೃಪ್ತಿಯಿಂದ ಮನೆಯಲ್ಲಿರುವಂಥ ಸದಸ್ಯರು ಇರಬೇಕು, ನಮ್ಮ ಮಕ್ಕಳು ಅಭಿವೃದ್ಧಿ ಆಗಬೇಕು. ತುಂಬ ಚೆನ್ನಾಗಿ ನಾವು ಒಂದು ಲೈಫನ್ನು ನಮ್ಮ ಇಷ್ಟದ ಪ್ರಕಾರ ನಾವು ಜೀವನ ಮಾಡಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ. ಆದರೆ ಆ ರೀತಿಯ ಆಸೆಗಳು ಎಲ್ರಿಗೂ ಕೂಡ ನೆರವೇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಪ್ರಕೃತಿ ಅನ್ನೋದು ಮನುಷ್ಯನಿಗೆ ಎಲ್ಲ ರೀತಿಯಲ್ಲೂ ಪ್ರಕೃತಿ ಏನು ಕೊಡಬೇಕೋ ಅದನ್ನು ಸಮಾನವಾಗಿ ಕೊಡುತ್ತೆ. ಆದರೆ ಮನುಷ್ಯನ ಚಾತುರ್ಯದಿಂದ, ಬುದ್ಧಿಶಕ್ತಿಯಿಂದ ಹಾಗೂ ಅವರವರ ವಿದ್ಯಾ ಬುದ್ಧಿ ಅದು ಏನೇ ಇರಬಹುದು, ಯಾವುದೋ ಒಂದು ಚಾತುರ್ಯದಿಂದ ಮುಂದೆ ಹೋಗುವಂಥದ್ದು ಅಥವಾ ಕೆಲವೊಬ್ಬರು ಹಿಂದೆ ಉಳಿಯುವಂಥದ್ದು. ಎಷ್ಟೇ ಬುದ್ಧಿಶಕ್ತಿ ಇದ್ದರೂ ಕೂಡ, ಎಲ್ ಎಷ್ಟೇ ದೈವಿಕ ಶಕ್ತಿ ಇದ್ದರೂ ಕೂಡ ಹಾಗೂ ಎಷ್ಟೇ ದೇವರ ಭಕ್ತಿ ಇದ್ದರೂ ಕೂಡ ಕೆಲವೊಂದು ಕಷ್ಟಗಳು ಜಾಸ್ತಿನೇ ಇದೆ ಅಂತ ಹೇಳಿದ್ರೆ ಅವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮಗೆ ಮನೆ ಅನ್ನೋದು ಎಷ್ಟು ಮುಖ್ಯವಾಗಿ ಇರುತ್ತೆ ಅಂದರೆ, ನಾವು ಮನೆಯ ಮುಂದೆ ಹಾಗೂ ಮನೆಯ ಒಳಗಡೆ ಏನೆಲ್ಲ ಇಟ್ಕೊಳ್ತೀವಿ ಅದರಿಂದ ನಮ್ಮ ಜೀವನದ ದಿಕ್ಕು ಯಾವ ಥರ ಬದಲಾಗುತ್ತೆ, ಅದರ ಪ್ರಭಾವ ನಮ್ಮ ಮೇಲೆ ಬೀರುತ್ತಾ. ಹೌದು ಸ್ನೇಹಿತರೆ, ಇದೆಲ್ಲವೂ ಕೂಡ ಆಗುತ್ತೆ. ಅದಕ್ಕೆ ಮನೆಯ ಮುಂದೆ ತುಳಸಿ ಮಾತೆಯನ್ನು ಇಟ್ಕೊಳ್ಬೇಕು, ತುಳಸಿ ಗಿಡವನ್ನು ನೆಟ್ಟಿರಬೇಕು. ನೀವು ಪೂಜೆ ಮಾಡ್ತಿರೋ ಬಿಡ್ತಿರೋ ಅದು ಸೆಕೆಂಡ್ರಿ. ಯಾವಾಗಲೂ ಅಷ್ಟೇ ಆರೋಗ್ಯವಾಗಿ ಇರಬೇಕು ಅನ್ನೋದಕ್ಕೂ ಕೂಡ ತುಳಸಿ ಗಿಡ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ದಿನದಲ್ಲಿ ಇಪ್ಪತ್ತೆರಡು ಗಂಟೆಗಳು ಕೂಡ ಆಕ್ಸಿಜನ್ನನ್ನು ರಿಲೀಸ್ ಮಾಡುವಂಥ ಒಂದು ಗಿಡ. ಅದಕ್ಕೆ ಇದು ಸೈಂಟಿಫಿಕ್ ಆಗೂ ಕೂಡ ಪ್ರೂವ್ ಆಗಿದೆ. ಇದನ್ನು ನಾವು ನಮಗೆ ಜಾಸ್ತಿ ಉಸಿರಾಟದ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಇದ್ದಾಗ ಒಂದು ಐದು ನಿಮಿಷ ತುಳಸಿ ಗಿಡದ ಹತ್ತಿರ ಕುತ್ಕೊಂಡ್ರೆ ಸಾಕು, ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಯಾವಾಗಲೂ ಅಷ್ಟೇ ನಾವು ಹೆಂಗಂದರೆ ಹಂಗೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಸ್ನಾನ ಮಾಡಿ ನಾವು ಕೂಡ ದೇಹ ಮನಸ್ಸು ಎಷ್ಟು ಶುದ್ಧವಾಗಿರುತ್ತೋ ಅದು ದೇವರಿಗೆ ತಲುಪುತ್ತೆ ಅನ್ನೋದು ನಮ್ಮ ಭಕ್ತಿ. ಅದಕ್ಕೋಸ್ಕರ ನಾವು ಸ್ನಾನ ಮಾಡಾದಮೇಲೆ ತುಳಸಿ ಗಿಡದ ಹತ್ತಿರ ಒಂದು ಐದು ನಿಮಿಷ ಕೂತ್ಕೊಂಡ್ರೆ ಸಾಕು. ಎಲ್ರಿಗೂ ಬೆಳಗ್ಗೆ ಬೇಗನೆ ಕೆಲಸಗಳಿಗೆ ಹೋಗಬೇಕು, ಕಾಲೇಜು, ಸ್ಕೂಲು, ಈ ಥರ ಬ್ಯುಸಿ ಲೈಫ್ ಅನ್ನೋದು ಇರುತ್ತೆ. ನಾವುಗಳು ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ.
ಏನು ಮಾಡಬೇಕು, ನಮಗೆ ದೇವರ ಆಶೀರ್ವಾದ ಕೂಡ ಬೇಕು ಅಂತ ಸುಮಾರು ಜನಕ್ಕೆ ಅನಿಸುತ್ತಲ್ವ. ನಾವು ಪೂಜೆ ಮಾಡಿದಷ್ಟೇ ಪುಣ್ಯ ಫಲ ನಮಗೆ ಸಿಗಬೇಕು ಅಂದರೆ ಈ ಸಣ್ಣ ಕೆಲಸವನ್ನು ಮಾಡಿ ಸ್ನೇಹಿತರೆ. ಪ್ರತಿನಿತ್ಯ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತೂ ಇರುತ್ತೆ. ನಾವು ಸಂಜೆ ಬಂದಾಗ ಆಗ ಪೂಜೆ ಮಾಡ್ಕೊಳ್ಬಹುದು, ಆದರೆ ಸಮಯ ಅನ್ನೋದು ಇರೋದಿಲ್ಲ. ತುಂಬ ಬೇಜಾರಾಗುತ್ತೆ ನಾವು ಪೂಜೆ ಮಾಡಿಬಿಟ್ಟು ಬಂದಿಲ್ಲ ಅಂತಂದ್ಬಿಟ್ಟು. ಏನು ಮಾಡಬೇಕು ಇದಕ್ಕೆ ಅನ್ನೋದು ಎಲ್ರಿಗೂ ಇರುತ್ತಲ್ವ. ಅವರುಗಳು ಇದನ್ನು ಫಾಲೋ ಮಾಡಿ. ಏನು ಮಾಡಲಿಲ್ಲ ಅಂದರೂ ಬೆಳಗ್ಗೆ ನೀವು ಎಲ್ಲ ಕೆಲಸ ಸ್ನಾನ ಎಲ್ಲ ಮಾಡಿರ್ತೀರ, ಪೂಜೆ ಮಾಡೋದಕ್ಕಾಗೋದಿಲ್ಲ. ಆಗ ಒಂದು ತಾಮ್ರದ ಚೊಂಬು ತುಂಬ ನೀರನ್ನು ತುಂಬಿಸ್ಕೊಂಡಿದ್ದೆ, ತುಳಸಿ ಮಾತೆಗೆ ಅರ್ಪಿಸಿ ಸಾಕು. ಈ ಥರ ಅರ್ಪಿಸ್ಬಿಟ್ಟು ತುಳಸಿ ಮಾತೆಗೆ ನಮಸ್ಕಾರ ಮಾಡಿ ಹೋದರೆ ಅಷ್ಟೇ. ನೀವು ಎಷ್ಟು ಪೂಜೆ ಮಾಡಿರ್ತೀರ ನೋಡಿ, ಅದರ ಡಬ್ಬಲ್ಲು ಫಲ ನಿಮ್ಗೆ ಸಿಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನು ಸಂಜೆ ಬಂದಾಗ ನೀವು ಆರಾಮಾಗಿ ಸ್ನಾನ ಮಾಡೋಕ್ಕೆ ಇನ್ನೊಂದು ಬಾರಿ ಮಾಡ್ತೀವಿ, ಅಭ್ಯಾಸ ಇದೆ ಅನ್ನೋದಾದರೆ ಸ್ನಾನ ಮಾಡಿ ಪೂಜೆ ಮಾಡಬಹುದು. ಇಲ್ಲ ಅಂದರೆ ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಆರಾಮಾಗಿ ನಿಮ್ಮ ಇಷ್ಟ ದೇವರಿಗೆ, ಮನೆ ದೇವರಿಗೆ ಪ್ರತಿನಿತ್ಯದ ಪೂಜೆ ರೀತಿ ಮಾಡಬಹುದು. ಇನ್ನು ತುಳಸಿ ಮಾತೆಯ ಹತ್ತಿರ ಇದನ್ನು ಇಟ್ಟುಬಿಟ್ರೆ ಸಾಕು. ಯಾಕಂದರೆ ತುಳಸಿ ಮಾತೆ ಬೇರೆ ಯಾರೂ ಅಲ್ಲ, ಲಕ್ಷ್ಮೀ ದೇವಿ ಮಹಾವಿಷ್ಣುಗೆ ತುಂಬ ಇಷ್ಟವಾಗಿರುವಂಥದ್ದು. ಅದಕ್ಕೆ ಎರಡು ಏಲಕ್ಕಿಗಳನ್ನು ದುಡ್ಡಿನ ಆಕರ್ಷಣೆ, ದುಡ್ಡಿನ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ, ದುಡ್ಡು ಸದಾಕಾಲ ನಮ್ಮ ಜೊತೆ, ನಮ್ಮ ಪರ್ಸಲ್ಲಿ, ನಮ್ಮ ಬೀರ್ವಾನಲ್ಲಿ, ನಮ್ಮ ಅಕೌಂಟಲ್ಲಿ ಇರಬೇಕು ಯಾವಾಗಲೂ ಅಂತ ಬಯಸ್ತೀವಲ್ವ, ಅವ್ರುಗಳಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಎರಡು ಏಲಕ್ಕಿಯನ್ನು ಹಾಕ್ಕೊಳ್ಳಿ, ಒಂದು ತುಂಡು ಚಕ್ಕೆಯನ್ನು ಹಾಕ್ಕೊಳ್ಬೇಕಾಗುತ್ತೆ. ಇದರಲ್ಲಿ ಪ್ರತಿಯೊಂದು ವಸ್ತುನೂ ನೀವು ನೋಡಿ, ನಿಮಗೆ ದುಡ್ಡನ್ನು ಎಳ್ಕೊಂಡು ಬರುವಂಥ ಮ್ಯಾಗ್ನೆಟ್ ರೀತಿಯಲ್ಲೇ ಬಳಸಬೇಕಾಗಿರುವಂಥ ಪದಾರ್ಥಗಳನ್ನೇ ಇಲ್ಲಿ ತೋರಿಸ್ತಾ ಇದ್ದೀನಿ. ಸಾಸಿವೆಯನ್ನು ಸ್ವಲ್ಪ ಹಾಕ್ಕೊಳ್ಳಿ. ಒಣಮೆಣಸು ಇರುತ್ತಲ್ವ, ಮೆಣಸಿನಕಾಯಿ ಒಂದು ತಗೊಳ್ಳಿ. ತೊಟ್ಟು ಪೂರ್ತಿಯಾಗಿ ಇರಬೇಕು, ಮುರಿದಾಕಿರಬಾರ್ದು. ಆ ಥರ ಇರುವಂಥದ್ದನ್ನು ಅದನ್ನು ನೀವು ಎರಡು ಭಾಗ ಮಾಡಿ. ಒಂದೇ ಒಂದು ಮೆಣಸಿನಕಾಯಿಯನ್ನು ತಗೊಂಡಿದ್ದೆ. ಮೆಣಸಿನಕಾಯಿ ಅನ್ನೋದು ನಮಗೆ ಯಾರಿಗೆ ಶತ್ರುಗಳ ಭಯ ಇರುತ್ತೆ, ಶತ್ರುಗಳು ಏನಾದರೂ ನಮಗೆ ಕೇಡನ್ನು ಮಾಡ್ತಾ ಇರ್ತಾರೆ, ಅವರಿಂದ ನಮಗೆ ಕಷ್ಟಗಳು ಜಾಸ್ತಿ ಇದೆ ಅಂತ ಹೇಳ್ತಾರೆ ನೋಡಿ. ಅವ್ರುಗಳಿಗೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಇಷ್ಟನ್ನು ನೀವು ಒಂದು ಪೇಪರಲ್ಲಿ ಹಾಕ್ತೀರಾ, ಹಾಕ್ಬಿಟ್ಟು ಫೋಲ್ಡ್ ಮಾಡಿ, ಪುಟ್ಟದಾಗಿ ಫೋಲ್ಡ್ ಮಾಡಿಬಿಟ್ಟಿದೆ. ಈ ಪರಿಹಾರವನ್ನು ಬಂದು ನೀವು ಗುರುವಾರ ಹಾಗೂ ಶುಕ್ರವಾರ ಇವೆರಡು ದಿನಗಳು ಮಾಡಿಕೊಳ್ಬಹುದು. ಎರಡು ದಿನಗಳಲ್ಲಿ ನಿಮಗೆ ಯಾವುದು ಅನುಕೂಲವಾಗುತ್ತೋ ಆ ದಿನ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿ ಪುಟ್ಟದಾಗಿ ತುಳಸಿ ಗಿಡದ ಹತ್ತಿರ ಮಣ್ಣನ್ನು ತೆಗೆದುಬಿಟ್ಟು ಇದನ್ನು ಇಡಬೇಕು. ಈ ಥರ ಇಟ್ಬಿಟ್ಟು ಕೇಳಿಕೊಂಡು ನಮಗಿರುವ ಕಷ್ಟಗಳು ದೂರ ಆಗಿ ಸಾಲಗಳನ್ನು ತೀರಿಸುವ ಶಕ್ತಿ ಕೊಟ್ಟು ಸಾಲವನ್ನು ನಾವು ಕೊಡುವ ಮಟ್ಟಕ್ಕೆ ನಾವು ಹೋಗಬೇಕು. ನಮ್ಮ ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ತುಂಬಿರಬೇಕು ಅಂತ ಕೇಳಿಕೊಂಡು ನೀವು ಇದನ್ನು ಮಾಡ್ಕೊಳ್ಳಿ. ಮಣ್ಣಲ್ಲಿ ಇಡಬೇಕು ಪೂರ್ತಿಯಾಗಿ. ಇದನ್ನು ಸ್ವಲ್ಪ ಮುಚ್ಚಿಬಿಟ್ಟಿದ್ದೆ. ಒಂದು ಎರಡು ನಿಮಿಷನಾದರೂ ಕೂತ್ಕೊಂಡು ಪರಿಹಾರ ಮಾಡಾದಮೇಲೆ ನಿಮಗಿರುವ ಏನೇ ಸಮಸ್ಯೆಗಳಿದ್ದರೂ ಹೇಳ್ಕೊಳ್ಬೇಕು. ಇದರಲ್ಲಿ ಹಾಕಿರುವಂಥ ಪ್ರತಿಯೊಂದು ವಸ್ತುವು ಕೂಡ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ಸಾಸಿವೆ ಬಂದು ತಂತ್ರಶಾಸ್ತ್ರಗಳಲ್ಲೇ ಯಾರಿಗೆ ಏನು ಮ್ಯಾಜಿಕ್ ಮಾಡಿರ್ತಾರೋ ಗೊತ್ತಿರೋದಿಲ್ಲ, ಕೇಡನ್ನು ಮಾಡಿರ್ತಾರೆ. ಆ ದೃಷ್ಟಿದೋಷಗಳು ಹೋಗೋದಕ್ಕೆ ಚಕ್ಕೆ ಕೂಡ ನಾವು ದುಡ್ಡನ್ನು ನಮ್ಮ ಕಡೆ ಎಳ್ಕೊಳ್ಳೋದಕ್ಕೆ ಮಾಡುವಂಥದ್ದು. ಆದಾಯ ಜಾಸ್ತಿ ಆಗುತ್ತೆ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ ಚಕ್ಕೆ ಮಾ ನಾವು ಬಳಸೋದ್ರಿಂದ. ಇನ್ನು ಏಲಕ್ಕಿ ಬಂದು ನಿಮಗೆ ಗೊತ್ತಿರುವಂಥದ್ದು, ಇದನ್ನು ದುಡ್ಡಿಗಾಗೆ ಮಾಡಿಕೊಳ್ಳುವಂಥದ್ದು. ದುಡ್ಡು ಡಬಲ್ ಆಗೋದಕ್ಕೆ. ತುಂಬ ಜನಕ್ಕೆ ಬುದ್ಧಿ ಜಾಸ್ತಿ ಇರುತ್ತೆ, ಆದರೆ ಆ ಬುದ್ಧಿಯನ್ನು ನಾವು ಯಾವ ಥರ ಉಪಯೋಗ ಪಡಿಸ್ಕೊಳ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ಡಬಲ್ ಆಗುತ್ತೆ, ನಮ್ಮ ಮನೆಯಲ್ಲಿ ಎಲ್ಲವೂ ಇನ್ಕ್ರೀಸ್ ಆಗುತ್ತೆ ಅದೃಷ್ಟದ ಜೊತೆ. ಇದನ್ನು ಮಾಡಿಕೊಂಡು ನೀವು ಅಕಸ್ಮಾತು ನಿಮ್ಮ ಮನೆಯ ಪಾಟ್ ಹತ್ರ ಇಟ್ಟಿರ್ತೀರಲ್ವ, ಅಲ್ಲಿ ಇದು ಇರುವೆಗಳು ಬರೋದಿಲ್ಲ. ಬೈ ಚಾನ್ಸ್ ಏನಾದರೂ ಬಂದುಬಿಟ್ರೆ ಅದನ್ನು ತೆಗೆದುಬಿಡಿ, ತೆಗೆದುಬಿಟ್ಟು ಬೇರೆ ಕಡೆ ಹಾಕ್ಬಿಡಬಹುದು. ಇರುವೆಗಳು ಬರೋದಿಲ್ಲ ಬಂದರೆ. ಈ ಥರ ಮಾಡಿದಾಗ ಎಲ್ಲವೂ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.